ಪರಶುರಾಮ ಥೀಮ್ ಪಾರ್ಕಿನ ವಿಚಾರದಲ್ಲಿ ನಿಮಗೆ ಗೊತ್ತಿದ್ದಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವರು ಬಿಡ್ತಾ ಇಲ್ಲ ಅಥವಾ ಉದಯ್ ಶೆಟ್ಟರು ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೆ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವವರು ಕಾರ್ಕಳದಲ್ಲಿ ಮಾತಾಡ್ತಾರೆ. ಅದರ ಬಗ್ಗೆ ನಾವು ಸಹ ಈ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟನೆ ಕೇಳ್ತಿದ್ದಾರೆ. ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ, ಅದರ ಅದರ ಪೂರಕವಾಗಿದ್ದೇವೆ. ಬಟ್ ಅದು ಈಗ ತನಿಖೆ ಹಂತದಲ್ಲಿದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಿಗಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ. ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ. ಈಗ ಅವರು ಅದನ್ನು ಮರೆಮಾಚಲು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಈಗ ಹೀಗೆ ಹೇಳುವುದು, ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಂಡರನ್ನು ಸೇರಿಸ್ಕೊಂಡು ಈ ಬಗ್ಗೆ ಒಂದು ಒಳ್ಳೆಯಾದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಿ ಮಾಡಬೇಕು ನಮ್ಮ ನಿಲುವು. ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಹಕಾರ ನಾವಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ಕಾರ್ಕಳ ತಾಲೂಕು, ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಹಕಾರ. ಮುಂಚಿಂದಲೂ ಅದನ್ನೇ ಅದು ಕಂಪ್ಲೀಟ್ ಆಗಬೇಕು, ನಾವು ಎಲ್ಲೂ ಅದನ್ನು ಮುಂದುವರಿಸಬಾರ್ದು ಅಂತ ಹೇಳಿದ್ರು. ಬಟ್ ತನಿಖೆ ಆಗಬೇಕಂತ ಹೇಳಿದ ಅಷ್ಟೇ. ತನಿಖೆ ಆಗಬೇಕು, ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕಂತ. ಮತ್ತು ಅದನ್ನು ಮುಟ್ಲಿಕ್ಕೆ ಹೋದವನಿಗೆ ಅಷ್ಟು ಅಷ್ಟು ಡೇಂಜರ್ ಉಂಟು. ಯಾಕೆಂದರೆ ಒಬ್ಬ ಸಸ್ಪೆಂಡ್ ಆಗೋದ, ಇನ್ನೊಬ್ಬರು ಜೈಲಿಗೆ ಹೋದ್ರು, ನಿಮ್ಗೆ ಗೊತ್ತಿದೆ. ಅದರಿಂದ ಅದು ಬೆಂಕಿ ಉಂಡೆ. ಪರಮೇಶ್ವರ ದೇ ಪರಶುರಾಮ ದೇವರಷ್ಟೇ, ಎಲ್ಲರೂ ಭಕ್ತಿಯಿಂದ ಮಾಡಿದರೆ ಅವರೊಟ್ಟಿಗಿದ್ದಾರೆ, ಎಲ್ಲರೂ ಏನಾಗ್ತಾ ತೋರಿಸಿಕೊಟ್ಟಿದ್ದಾರೆ. ಸೊ ನಮ್ಗೆ ಅದೆಲ್ಲವನ್ನು ಮುಂದಿಟ್ಟುಕೊಂಡು ಇವರ ಈ ಅಪಪ್ರಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು ಮತ್ತು ಅಂತ ಹೇಳೋ ಉದ್ದೇಶದಿಂದ ನಾನು ಈ ಒಂದು ಇವತ್ತು ನನ್ನ ವಿಚಾರವನ್ನು ನಿಮ್ಮ ಹತ್ರ ಹೇಳ್ತಾ ಇರ್ಬೋದು. ಅಲ್ಲಿ ಹಿಂದೆ ದೈವಗಳದ್ದು ಕುರು ಇತ್ತು, ಅದನ್ನೆಲ್ಲ ಇವರು ಮಾಡೋ ಹೊತ್ತಿಗೆ ಬಂಡೆಯನ್ನು ಒಡೆದಾಕಿ ಅದನ್ನು ನಾಶಪಡಿಸಿದ್ದಾರೆ. ಅದರಿಂದ ಈ ರೀತಿ ಆಯ್ತು ಅಂತ ಊರಿನ ಹಿರಿಯರೆಲ್ಲ ಮಾತಾಡ್ತಾರೆ. ಅವರ ಮಾತಿಗೆ ಗೌರವ ಕೊಡೋದು. ನಾವೆಲ್ಲ ಈ ಬದುಕು ಕಟ್ಟಿಕೊಂಡಿರುವುದು ಎಲ್ಲ ಭಾವನೆಯಿಂದ. ನಿಮ್ಗೆ ಗೊತ್ತಿರ್ಬೋದು, ಈಗ ನಿಮ್ಮ ಇಲ್ಲಿ ಪ್ರಯಾಗನಲ್ಲಿ ಹೋಗಿ ನಾವು ಇಷ್ಟೆಲ್ಲ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಿದ್ದೆ. ಅಲ್ಲಿ ಏನಿದೆ? ಅಲ್ಲಿ ಕೇವಲ ಗಂಗಾ ಮಾತೆ, ಗಂಗಾ ಗಂಗಾ ತೀರ್ಥಸ್ಥಾನ. ಅಲ್ಲಿ ಗಂಧ ಇಲ್ಲ, ಹೂವು ಇಲ್ಲ, ಏನಿಲ್ಲ. ಅದರ ಭಾವನೆ ಕೇವಲ. ಅದರಿಂದಾಗಿ ಭಾವನೆ ಇರುವಷ್ಟು ದೊಡ್ಡ ಒಂದು ಬೆಲೆ ಯಾವುದಕ್ಕಿಲ್ಲ. ಅದರಿಂದ ಧಾರ್ಮಿಕ ಎಲ್ಲ ಉಳಿದಿರುವುದು ನಮ್ಮ ಮನಸ್ಸಿನ ನಮ್ಮ ಭಾವನೆಯಿಂದ.
ಶೆಟ್ಟಿಗಾರ ನೀರು.
ಅದನ್ನು ಉಳಿಸಿಕೊಳ್ಳುವುದು ದೊಡ್ಡ ನಮ್ಮ ಕೆಲಸ ಇದೆ. ಅದಕ್ಕೋಸ್ಕರ ಪುನರಪಿ ಆದರೂ ಈ ಬಗ್ಗೆ ಅಪಪ್ರಚಾರ ಮಾಡದೆ ಇದಕ್ಕೆ ಕೈ ಜೋಡಿಸಿ ಇದನ್ನೇ ಸರ್ಕಾರ ಮೂಲಕ ಆಗುವಾಗೆ ನಾವಂತೂ ಅದರ ಹಿಂದುಗಡೆ ಇದ್ದೇವೆ. ಹೀಗೆ ಯಾರೆಲ್ಲ ಧಾರ್ಮಿಕ ಪ್ರಜ್ಞೆಯರು ಅಥವಾ ಆಸಕ್ತಿಯರು ಎದುರು ಬರ್ತಾರೆ, ಒಂದು ಧಾರ್ಮಿಕ ಚಿಂತನೆ ಚಾವಡಿ ಅಂತ ಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಮುಂದೆ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಸರ್ಕಾರದ ಮೂಲಕ ಅನ್ನೋದು ನನ್ನ ಸ್ಪಷ್ಟವಾದ ನಿಲುವು.
ಪ್ರಶ್ನೆ ಚಿಂತನೆ ಯಾಕೆ ಬೇಕು?
ಅಲ್ಲ, ಅದು ಒಂದೇಳೆ ಹೌದಂತಾರೆ ಹಿಂದೆ ಯಾರು ಈಗ ಪುನರಪಿ ಮಾಡೋದು, ಪುನಃ ಏನೋದು ಅವಘಡ ಆಗೋದು. ಆಗ ಮಾಡೋದಕ್ಕಿಂತ ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿ, ಯಾವುದೇ ಒಂದು ನಿಮ್ಮ ನಮ್ಮ ಮುಜರಾಯಿ ದೇವಸ್ಥಾನ ಅಂತೇಳಿ ಅದು ಮೂಢನಂಬಿಕೆ ಅಥವಾ ಬೇರೆ ಇನ್ನೊಂದು ಅಂತೇಳಿ ಪ್ರಶ್ನೆ ಹಿಡಿದಿರ್ತಾರೆ. ಅಲ್ಲೆಲ್ಲ ಕಡೆ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಮಾಡ್ತಾರೆ. ಇಲ್ಲಿ ಯಾಕೆ ಮಾಡಬಾರ್ದು? ಅವಶ್ಯಕತೆ ಇದ್ದರೆ ಮಾಡಿ ಅಂತ ನಾನು ಹೇಳ್ತಿರೋದು. ನಾವು ಮಾಡಬಾರ್ದು ಮಾಡಬೇಕಂತ ನನ್ನ ಚಿಂತನೆ. ನಾನು ಹೇಳೋದು ಮಾಡಿ ಮಾಡಿದರೆ ಒಳ್ಳೇದಂತ. ಒಂದು ಕೇವಲ ನೀವು ನೂರು ರೂಪಾಯಿ ಖರ್ಚು ಮಾಡ್ತೀರಾ, ಆಗ ಒಂದು ರೂಪಾಯಿ ಇದಕ್ಕೂ ಖರ್ಚು ಮಾಡಿ ಮಾಡ್ತೀರಾ, ಆ ನೂರು ರೂಪಾಯಿ ತೊಂಬತ್ತೊಂಬತ್ತು ರೂಪಾಯಿ ಮಾಡಿ ಸಾರ್ಥಕತೆ ಆಯ್ತಲ್ವ? ಇಲ್ಲ ಪುನಃ ನೂರು ರೂಪಾಯಿ ನೀವು ಹಾಳು ಮಾಡಿದೆ ಆಗ್ತದೆ. ಹಾಗೆ ಆಗಬಾರ್ದು. ಇದೆಲ್ಲ ಪುನರಪಿ ಆದ ನಂತರ ಅದು ಹೀಗೆ ಹೈಟ್ ಆಗಬೇಕಿತ್ತು, ಅದು ಹೀಗೆ ನೋಡಿ ಇವರೆಲ್ಲ ಮಾಡಿದ ನಂತರ ಕೊಡಲಿ ಸ್ವಲ್ಪ ಹೀಗೆ ಆಯಿತು, ಕತ್ತಿ ಸ್ವಲ್ಪ ಹೀಗೆ ಆಯಿತು ಅಂತ ಎಲ್ಲ ಬೇರೆ ಬೇರೆ ನಾಟಕ ಮಾಡಿದರು. ಅದು ಕತ್ತಿ ಕೊಡಲಿಗೆ ಮಾತ್ರ ಅಂತ ಸೀಮಿತ ಮಾಡಿದ್ರು ಅದನ್ನು. ಈಗ ನಾವು ಪುನಃ ಮಾಡಿದ ನಂತರ ಇನ್ನೊಂದು ಯಾರೋ ಒಬ್ಬರು ವಿದ್ವಾಂಸ ಬರೋದು ಅಥವಾ ಅವರು ಬರೋದು, ಇದು ಕೊಡಲಿಯನ್ನು ಎತ್ತಿ ಹಿಡಿಬೇಕಿತ್ತು, ಖಾಲಿ ತಾಗಿಸಬಾರ್ದು, ಹಾಗೆ ಆಗಬಾರ್ದಲ್ವ? ಹಾಗೆ ಚಿಂತನೆ ಮಾಡಿ ಮಾಡಿದರೆ ಏನು ರಗಳೆ ಇಲ್ಲಲ್ಲ. ಅದು ನನ್ನ
ಕಾರ್ಕಳದ ಥೀಮ್ ಪಾರ್ಕಿನ ವಿಚಾರ ಎಲ್ಲ ಕಡೆ ಚರ್ಚೆ ಆಗ್ತಾ ಇರುವಂತಹದ್ದು ಎಲ್ರಿಗೂ ಗೊತ್ತಿರುವಂತಹದ್ದು. ನಾನು ಯಾಕೆ ಇವತ್ತು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಕಾರ್ಕಳದ ಕಳೆದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತಹ ಒಬ್ಬರು ಉದಯ್ ಕುಮಾರ್ ಮುನಿಯಲ್ ಅಂತ ಹೇಳುವಂತಹ ವ್ಯಕ್ತಿ ಇವತ್ತು ಟಿ ವಿ ಮಾಧ್ಯಮಗಳಿಗೆ ಹೇಳಿಕೆ ನೀಡುವಾಗ ಒಂದು ಮಾತಾಡಿದ್ದಾರೆ, ಥೀಮ್ ಪಾರ್ಕಿನ ವಿಚಾರದಲ್ಲಿ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡಬೇಕು ಅಂತ. ನನಗನ್ನಿಸುವಂತಹದ್ದು, ನಾನು ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ದು ನಾನು ಇದನ್ನು ಮಾತಾಡಲೇಬೇಕು ಅಂತ ಅನ್ನಿಸಿದ ಕಾರಣ ನಾನು ಹೇಳ್ತಾ ಇರುವಂತಹದ್ದು, ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡಬೇಕು ಅಥವಾ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತಹ ವಿಧಿ ಇದೆ. ಯಾವುದಾದ್ರೂ ದೇವಸ್ಥಾನಗಳು, ದೈವಸ್ಥಾನಗಳು, ಕುಟುಂಬದ ವಿಚಾರ, ಕುಟುಂಬದ ತರವಾಡಿನ ವಿಚಾರ, ಅಥವಾ ಬೇರೆ ಬೇರೆ ಸಾನ್ನಿಧ್ಯಗಳ ಕುರಿತು ಅದನ್ನು ಚಿಂತಿಸುವಂತಹ ವಿಚಾರ, ಪೂರ್ವೇತಿಹಾಸವನ್ನು ತಿಳಿದುಕೊಳ್ಳುವಂತಹದ್ದು, ಈ ರೀತಿಯಲ್ಲಿ ಬೇರೆ ಬೇರೆ ಧಾರ್ಮಿಕವಾದಂತಹ ಕಾರಣಗಳಿಗೋಸ್ಕರ ಅಷ್ಟಮಂಗಲ ಪ್ರಶ್ನೆಯನ್ನು ಚಿಂತಿಸುವಂತಹದ್ದು ಪರಂಪರೆಯಿಂದ ನಡೆದು ಬಂದಿರುವಂತಹ ವಿಚಾರ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡುವಾಗ ಕಾಸ ಈ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ಅಂತ ಹೇಳುವಂತಹದ್ದು ಯಾವುದೇ ಧಾರ್ಮಿಕ ಕೇಂದ್ರ ಅಲ್ಲ ಅಂತ ಹೇಳುವಂತಹದ್ದು ಸಮಾಜಕ್ಕೆ ಗೊತ್ತಿರುವಂತಹ ಸಂಗತಿ. ಯಾವುದೇ ಧಾರ್ಮಿಕ ಕೇಂದ್ರ ಅಲ್ಲದೆ ಇರುವಂತಹ ಕೇವಲ ಥೀಮ್ ಪಾರ್ಕ್ ಅಂತ ಹೇಳುವಂತಹ ನೆಲೆಯಲ್ಲಿ ಅದನ್ನ ಸಮಾಜದ ಮುಂದೆ ತೆರೆದಿಟ್ಟಿರುವಂತಹ ಈ ಕಾಲಘಟ್ಟದಲ್ಲಿ ಅಲ್ಲಿ ಯಾವುದೋ ರಾಜಕೀಯ ಕಾರಣಗಳಿಗೋಸ್ಕರ ಅವರವರ ಒಂದಷ್ಟು ತೆವಲಿಗೆ ಅನ್ನುವಂತಹ ಒಂದು ಕಾರಣದಿಂದ ಅವರವರ ತೆವಲನ್ನ ಧಾರ್ಮಿಕ ಕ್ಷೇತ್ರದಲ್ಲಿ ಉಪಯೋಗಿಸಿಕೊಳ್ಳುವುದಕ್ಕೋಸ್ಕರ ಅವರಲ್ಲಿ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದೊಂದು ಅಬದ್ಧದ ಪರಮಾವಧಿ ಅಂತ, ಆ ಒಂದು ಮೂರ್ಖತನದ ಪರಮಾವಧಿ ಅಂತ. ಇದು ಅಗತ್ಯ ಇಲ್ಲದೆ ಇರುವಂತಹದ್ದು. ಎಲ್ಲಿಯೋ ಒಂದು ಕಡೆ ರಸ್ತೆ ಹಾಳಾಗಿದೆ, ರಸ್ತೆ ರಿಪೇರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಇಟ್ಟುಕೊಳ್ಳುವ, ಅಥವಾ ಎಲ್ಲಿಯೋ ಒಂದು ಕಡೆ ಮೊಬೈಲ್ ಟವರ್ ಹಾಳಾಗಿದೆ, ಮೊಬೈಲ್ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಇಟ್ಕೊಳ್ಳುವ, ಯಾರಾದರೂ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡುವಂತಹ ಮೂರ್ಖತನವನ್ನು ತೋರಿಸ್ತಾರಾ ಅಂತ ಕೇಳಿದ್ರೆ ಇಲ್ಲ. ಎಲ್ಲಿಯೋ ಒಂದು ಕಡೆ ರೈಲ್ವೆ ಹಳಿ ಹಾಳಾಗಿದೆ, ಆ ರೈಲ್ವೆ ಹಳಿ ಹಾಳಾದ್ರೆ ಅದು ಏನು ಮಾಡಬೇಕು ಅಂದ್ರೆ ರಿಪೇರಿ ಮಾಡಬೇಕು. ರಸ್ತೆ ಹಾಳಾಗಿದೆ, ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆ ಆದಂತಹ ರೀತಿ ನೀತಿಗಳಿರ್ತದೆ, ಅದರ ಮುಖಾಂತರ ಅದಕ್ಕೆ ಬೇಕಾದಂತಹ ಫಂಡನ್ನು ತಂದು ಅದಕ್ಕೆ ಬೇಕಾದಂತಹ ಆರ್ಥಿಕವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ರಸ್ತೆ ರಿಪೇರಿಯನ್ನು ಮಾಡಬೇಕು. ಎಲ್ಲಿ ಒಂದು ಕಡೆ ಮೊಬೈಲ್ ಟವರ್ ಹಾಳಾಗಿದೆ, ನೆಟ್ವರ್ಕ್ ಸಿಗ್ತಾ ಇಲ್ಲ, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯಲ್ಲಿ ಮುಂದುವರಿಬೇಕು. ಮತ್ತೊಂದು ಕಡೆ ಎಲ್ಲಿಯೋ ವಿದ್ಯುತ್ ಕೈ ಕೊಟ್ಟಿದೆ, ಕರೆಂಟ್ ಕೈ ಕೊಟ್ಟಿದೆ, ಅಲ್ಲಿ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಏನಿದೆ ಅದನ್ನು ಆಯಾ ಇಲಾಖೆಯ ಮುಖಾಂತರ ಹೇಗೆ ಮಾಡಬೇಕೋ ಹಾಗೆ ಮಾಡಬೇಕಲ್ಲದೆ ಇದೆಲ್ಲ ಆಗಿದೆ ಅಂತ ಹೇಳಿ ಯಾರು ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ಮಾಡ್ಲಿಕ್ಕೆ ಹೋದ ಕೂಡಲೇ ಅದು ಮೂರ್ಖತನದ ಪರಮಾವಧಿ ಅಂತ ಆಗ್ತದೆ. ಅದೇ ರೀತಿಯಲ್ಲಿ ಅಲ್ಲಿ ಪರಶುರಾಮರಿಗೆ ಅವಮಾನ ಆಗಿದೆ ಅವಮಾನ ಆಗಿದೆ ಅಂತ ಹೇಳಿ ಇವ್ರು ಏನು ಹೇಳ್ತಾ ಇದ್ದಾರೋ ಅದೊಂದು ಕಡೆಗಿಟ್ಟರೆ ಅದು ಅವಮಾನ ಆಗಿದೆಯೋ ಇಲ್ಲೋ ಅದಂತ ಅದು ಅದೊಂದು ಬೇರೆ ವಿಚಾರ, ಅದು ಬೇರೆ ವಿಚಾರ ಅಂತ ಹೇಳಿ ಇಟ್ಟುಕೊಂಡ್ರೆ, ಮತ್ತೊಂದು ಕಡೆಯಿಂದ ಇವರು ಜ್ಯೋತಿಷ್ಯ ಪ್ರಶ್ನೆ ಚಿಂತನೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾನು ಹಾಗೆ ಹೇಳಿದ ಹಾಗೆ ಮೊಬೈಲ್ ಟವರು, ರಸ್ತೆ, ವಿದ್ಯುತ್ತು ಇತ್ಯಾದಿ ನಾನೇನು ಹೇಳಿದೆ, ಆ ರೀತಿಯಲ್ಲಿ ಅದಕ್ಕೆ ಯಾರು ಪ್ರಶ್ನೆ ಚಿಂತನೆ ಯಾವಾಗಲೂ ಮಾಡೋದಿಲ್ಲ. ಅದೇ ರೀತಿಯಲ್ಲಿ ಇದಕ್ಕೆ ಪ್ರಶ್ನೆ ಚಿಂತನೆ ಮಾಡ್ಲಿಕ್ಕೆ ಹೋಗುವಾಗ ಇದೊಂದು ಮೂರ್ಖತನದ ಪರಮಾವಧಿ ಅಂತ ಆಗ್ತದೆ ಅಂತ. ಧಾರ್ಮಿಕ ಕ್ಷೇತ್ರದಲ್ಲಿರುವಂತಹ ನಮ್ಮಂಥವರು ಈಗಲೂ ಕೂಡ ಇದರ ಬಗ್ಗೆ ಮಾತಾಡಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಜ್ಯೋತಿಷ್ಯ ಪ್ರಶ್ನೆ ಅಂತ ಹೇಳುವಂತಹದ್ದು, ಅಷ್ಟಪ್ರ ಅಷ್ಟಮಂಗಲ ಪ್ರಶ್ನೆ ಅಂತ ಹೇಳುವಂತಹದ್ದು ನಗೆಪಾಟಲಿಗೆ ಈಡಾಗುವಂತಹ ಒಂದು ಸನ್ನಿವೇಶ ಬರಬಹುದು. ಹಾಗಾದ ಕಾರಣ ಈಗಲೇ ನಾವು ಅದರ ಬಗ್ಗೆ ಎಚ್ಚೆತ್ತುಕೊಂಡು ಮಾತಾಡಬೇಕು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಈ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡೋದು, ಅದನ್ನು ಮಾಡಬೇಕು, ಇನ್ನೊಂದು ಮತ್ತೊಂದು ಯಾರೋ ಊರಿನವರು ಹೇಳ್ತಾ ಇದ್ದಾರೆ, ಇನ್ನೊಬ್ರು ಹೇಳ್ತಾ ಇದ್ದಾರೆ, ಮತ್ತೊಬ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಕೆಲವೊಮ್ಮೆ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂತಹದ್ದು ಸರ್ವೇ ಸಾಧಾರಣ. ಆದರೆ ಒಂದು ಸಮಾಜದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಅಥವಾ ನಾಯಕನ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಒಂದಷ್ಟು ವ್ಯಕ್ತಿಗಳು ಅಂತಹ ಸಾಮಾನ್ಯ ವ್ಯಕ್ತಿಗಳು ಹೇಳಿದ್ದ ಹೇಳಿದಂತಹ ವಿಚಾರಗಳಲ್ಲಿ ಸತ್ಯ ಇದೆಯೋ ಇಲ್ವೋ, ಇದನ್ನು ಮಾಡಬೇಕೋ ಮಾಡಬಾರ್ದೋ ಅನ್ನುವಂತಹದ್ರ ಬಗ್ಗೆ ತಾವು ಕೂಡ ಒಂದಷ್ಟು ಚಿಂತನೆ ಮಾಡಬೇಕು. ಒಂಚೂರು ಬೌದ್ಧಿಕ ದಿವಾಳಿತನವನ್ನು ತೋರಿಸದೆ ಸ್ವಲ್ಪ ಬುದ್ಧಿವಂತರಾಗಿ ಚಿಂತನೆ ಮಾಡಿ ಇದನ್ನು ಯಾವ ರೀತಿಯಲ್ಲಿ ನಾವು ಪರಿಹರಿಸಬೇಕು ಅಂತ ಹೇಳುವಂತಹದ್ದನ್ನು ನೋಡಬೇಕೇ ಹೊರತು ಒಂದಷ್ಟು ಮೂರ್ಖತನದ ಚಿಂತನೆಗಳನ್ನು ಮಾಡ್ತಾ ಅದಕ್ಕೆ ಧಾರ್ಮಿಕ ಕ್ಷೇತ್ರವನ್ನು ಉಪಯೋಗಿಸಿಕೊಳ್ತಾ, ನಾನು ಯಾಕೆ ಮೂರ್ಖತನದ ಚಿಂತನೆ ಅಂತ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಇವರು ಪ್ರತಿನಿಧಿಸುವಂತಹ ಪಕ್ಷ ಯಾವುದಿತ್ತು, ಈ ಪಕ್ಷ ಹಿಂದೆ ಮೂಢನಂಬಿಕೆ ವಿರೋಧಿ ಕಾಯ್ದೆ ಅಂತ ಹೇಳುವಂತಹದ್ದನ್ನೊಂದನ್ನು ಮಾಡಿತ್ತು. ಮಾಡುವಂತಹ ಸಂದರ್ಭದಲ್ಲಿ ಅದನ್ನು ಜ್ಯೋತಿಷ್ಯದಲ್ಲಿ ಜ್ಯೋತಿಷ್ಯವನ್ನು ಕೂಡ ಅದರಲ್ಲಿ ಸೇರಿಸಿತ್ತು ಅಂತ ಹೇಳುವಂತಹದ್ದು ನಿಮಗೆಲ್ಲ ಗೊತ್ತಿದೆ. ಅಂತಹ ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ಅಥವಾ ಒಬ್ಬರು ನಾಯಕರಾಗಿ ಇವರು ಅಲ್ಲಿ ಅದನ್ನ ಜ್ಯೋತಿಷ್ಯ ಪ್ರಶ್ನೆ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ ಕೇವಲ ಒಂದು ಥೀಮ್ ಪಾರ್ಕಿನ ವಿಚಾರದಲ್ಲಿ ಮಾಡಬೇಕು ಅಂತ ಹೇಳಿ ಅವರು ಹೇಳಿಕೆಯನ್ನು ನೀಡ್ತಾರೆ ಅಂತ ಹೇಳಿ ಅದು ಮೂರ್ಖತನದ ಪರಮಾವಧಿ ಅಂತ ಹೇಳುವಂತಹದ್ದು ಸ್ಪಷ್ಟ ಅಂತ.